Hi, hello, ನಮಸ್ಕಾರ. ಟ್ರಿಯೋಸ್ ಕಿಚನ್ ಆ್ಯಂಡ್ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ಸೆಟ್ ದೋಸೆ ಮಾಡುವ. ಮೊದಲಿಗೆ ಎರಡು ಲೋಟೆ ಸೊಸೈಟಿ ಅಕ್ಕಿ, ಅಂದರೆ ಬಿಳಿ ಅಕ್ಕಿ, ಒಂದು ಟೇಬಲ್ ಸ್ಪೂನ್ ಮೆಂತೆ, ಎರಡು ಟೇಬಲ್ ಸ್ಪೂನ್ ಕಡಲೆಬೇಳೆ, ಉದ್ದಿನಬೇಳೆ ಎರಡು ಮುಷ್ಟಿ. ಇದೆಲ್ಲವನ್ನು ಗ್ರೈಂಡರಿಗೆ ರುಬ್ಬಲಿಕ್ಕೆ ಹಾಕ್ತಿದ್ದೇನೆ. ಅರ್ಧ ಕಪ್ ಅನ್ನ ಹಾಕ್ತಿದ್ದೇನೆ. ನೋಡಿ, ಈ ಥರ ನೈಸ್ ಪೇಸ್ಟ್ ಆಗಬೇಕು. ಇದು ರುಬ್ಬಿ ಆಗಿದೆ. ಇದನ್ನೀಗ ಪಾತ್ರೆಗೆ ತೆಗೆಯುವ. ಮುಚ್ಚಿ ಎಂಟು ಗಂಟೆಗಳ ಕಾಲ ಇಡುವ. ಎಂಟು ಗಂಟೆ ಆದ ನಂತರ ನೋಡಿ, ಈ ಥರ ಫುಲ್ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಈ ಹಿಟ್ಟು ರೆಡಿಯಾಗಿದೆ. ಈಗ ಪ್ಯಾನ್ಗೆ ಆಯಿಲ್ ಹಾಕಲಿಕ್ಕಿಲ್ಲ, ಡೈರೆಕ್ಟ್ ಎರಡು ಸ್ಪೂನ್ ಹಾಕಿ. ಇದಕ್ಕೆ ಬೇಕಾದರೆ ಸ್ವಲ್ಪ ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು ಮೇಲೆ ಹಾಕ್ಕೊಳ್ಳಿ. ಪ್ಲೇನ್ ಬೇಕಿದ್ದವರು ಪ್ಲೇನ್ ಮಾಡ್ಕೊಳ್ಬೋದು, ಈ ಥರ ಬೇಕಿದ್ದರೆ ಈ ಥರ ಮಾಡ್ಕೊಳ್ಬೋದು. ಮಕ್ಕಳು ಇಷ್ಟಪಟ್ಟು ತಿಂತಾರೆ, ನೋಡಲಿಕ್ಕೂ ಕಲರ್ಫುಲ್ ಆಗಿದೆ. ಹೋಟೆಲ್ನಲ್ಲಿ ಸೆಟ್ ದೋಸೆ ಹೇಗೆ ಮಾಡ್ತಾರೆ ಹಾಗೆಯೇ ಬೇಕು ಅಂತ ನನ್ನ ಮಕ್ಕಳು ಹಠ ಹಿಡಿದು ಮಾಡಿಸಿದರು ನನ್ನನ್ನು. ಸೆಟ್ ದೋಸೆ ರೆಡಿಯಾಗಿದೆ.